Hi hello guys, welcome back to my channel. ಇದು ಬಂದು Monday vlog ಆಗಿರುತ್ತೆ. ಇವತ್ತು ನಮ್ಮೂರಲ್ಲಿ ಹಬ್ಬದ ಮೂರನೇ ದಿನ, ಆ್ಯಕ್ಚುಲಿ ಎರಡನೇ ದಿನ ಅಲ್ಲ, ಮೂರನೇ ದಿನ. ಇವತ್ತು ಬಂದು ಆರತಿಗಳಿರುತ್ತೆ ಮತ್ತು ಬಸವಣ್ಣನ ಕೊಂಡ ಇರುತ್ತೆ. ಕೊಂಡ ಅಂದರೆ ಗೊತ್ತಿರುತ್ತಲ್ವ ನಿಮಗೆ, ಕೆಂಡದ ಮೇಲೆ ನಡೆಯುವಂಥದ್ದು, ಅದು ಕೂಡ ಇದೆ. ಇವತ್ತು ಏನೇನು ನಡೆಯುತ್ತೆ ಎಲ್ಲ ಕೂಡ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಈ ವಿಡಿಯೋ ನೋಡಿ ಮತ್ತು ನನಗೆ ಸಪೋರ್ಟ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. Thank you. ಆ ವಿಡಿಯೋ ಕ್ಲಿಪ್ಪಿಂಗ್ ಬಂದು ನಾನು ಮಧ್ಯಾಹ್ನ ತೊಗೊಂಡಿದ್ದು. ಇದು ಬಂದು ಮಾರ್ನಿಂಗ್ ಒಂದು ಅರೌಂಡ್ 5 o'clock, 5:15 ಆಗಿದೆ. ನನಗೆ ಯಾಕೋ ನಿದ್ದೆ ಬರಲಿಲ್ಲ, ಫುಲ್ ಸೆಕೆ ಆಗ್ತಿತ್ತು. ಸೊ ಆಚೆ ಬಂದು ಆಚೆ ಫುಲ್ ಎಲ್ಲ ಕಸ ಗುಡಿಸಿ ನೀರು ಹಾಕಿ ಅದನ್ನೆಲ್ಲ ತೊಳೆದು ಬಾಗಿಲಿಗೆ ರಂಗೋಲಿ ಹಾಕಿ ಎಲ್ಲ ಮಾಡಿ ಮುಗಿಸಿದ್ದೀನಿ. ನೋಡಿ, ಬೆಳಗಿನ ವಾತಾವರಣ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಇದು ಅಂದರೆ ಹಳ್ಳಿನೇ ಇದು ಕೂಡ, ಬಟ್ ಏನು ಅಂಥ ಸಿಟಿ ಅಲ್ಲ. ಅಂದರೆ ಟೂ ವೇ ಆಗಿದೆ ಈಗ, ಸ್ವಲ್ಪ ಸ್ವಲ್ಪ ಇಂಪ್ರೂವ್ ಆಗ್ತಿದೆ ಅಷ್ಟೇ ಆ ಏರಿಯಾ. ಬಟ್ ಓಕೆ, ಹಳ್ಳಿ ಥರನೇ ಇರುತ್ತೆ, ಹಳ್ಳಿ ವಾತಾವರಣನೇ ಇದೆ.
ಅಯ್ಯೋ ಅಯ್ಯೋ, ಇಲ್ಲಿ ನೋಡಿ, ಇವ್ರು ಓಡಾಯ್ತವ್ರೆ ವಿಡಿಯೋ ತೆಗಿಯಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂತ.
ನಿಮ್ಮೆಲ್ರಿಗೂ ನಮ್ಮ ಅಜ್ಜಿ ಕೂಡ ಗೊತ್ತೇ ಇರುತ್ತೆ. ಇವ್ರು ನನ್ನ ತಮ್ಮ ನೋಡಿ ಓಡೋಗ್ತಿದ್ದಾನೆ, ಅವನಂತೂ ಫುಲ್ ಇದೇ ಥರ ಯಾವಾಗಲೂ ನನ್ನ ರೇಗ್ಸೋದೇ ಕೆಲಸ.
ಬಾರೋ ಮಧು, ಬಾರೋ. ಅಜ್ಜಿ ಹಾಯ್ ಹೇಳು.
ಇವ್ರು ಬಂದು ನಮ್ಮ ಅಜ್ಜಿ.
ಹಾಯ್ ಅನ್ನಜ್ಜಿ, ಹಿಂಗನ್ನು.
ಇವತ್ತಿನ ಟಿಫನ್ಗೆ ಬಂದು ನಾವು ಪಲಾವ್ ಮಾಡೋಣ ಅಂತ ಅಂದ್ಕೊಂಡು, ಅಂದರೆ ಆಲ್ರೆಡಿ ಪ್ಲ್ಯಾನ್ ಆಗಿತ್ತು ಚಿತ್ರಾನ್ನ ಮಾಡಿಬಿಡೋಣ ಬೇಗ ಈಸಿ ಆಗುತ್ತೆ ಅಂತ.
ಹಾಯ್ ಕೀರ್ತಿ, ನೀನು ಹಾಯ್ ಹೇಳು. ಜಾನು, ನೀನು ಮಾಡಮ್ಮ, ಹಾಯ್ ಮಾಡಮ್ಮ, ಹಾಯ್ ಮಾಡಮ್ಮ.
ಬಟ್ ಆಮೇಲೆ ಯಾಕೋ ನನಗೆ ಮೂಡ್ ಚೇಂಜ್ ಆಯಿತು ಏನೋ ಗೊತ್ತಿಲ್ಲ, ನಾನೇ ಅತ್ತೆಗೆ ಬೇಡ ಪಲಾವ್ ಮಾಡೋಣ ಅಂತ ಅಂದೆ.
ಅಷ್ಟೇ. ಈಗ ಈರುಳ್ಳಿ ಎಲ್ಲ ಕುಯ್ತಾ ಇದೀವಿ ಪಲಾವ್ ಮಾಡೋಣ ಅಂತ.
ಸೊ ಪಲಾವ್ ಮಾಡೋಕ್ಕೆ ಈರುಳ್ಳಿ ಎಲ್ಲ ಕಟ್ ಮಾಡ್ಕೋತಾ ಇದ್ದೀವಿ. ಇಲ್ಲಿ ನನ್ನ ಮಗಳು ಈರುಳ್ಳಿ ಸಿಪ್ಪೆ ಬಿಡಿಸ್ಕೊಡ್ತಾ ಇದ್ದಾಳೆ. ಅಂದರೆ ಅವಳಿಗೆ ಆಲ್ರೆಡಿ ರೂಢಿ ಆಗಿಬಿಟ್ಟಿದೆ ನನ್ನ ಜೊತೆ ಅಲ್ಲೇ ಅಡುಗೆ ಮನೇಲೇ ಇರೋದ್ರಿಂದ. ಈರುಳ್ಳಿ ಸಿಪ್ಪೆ ಬಿಡಿಸ್ತಾರೆ ಅಥವಾ ತರಕಾರಿಗೆ ಪೀಲ್ ಮಾಡಬೇಕು ಎಲ್ಲ ಗೊತ್ತಾಗಿದೆ ಅವಳಿಗೆ. ನನ್ನ ಜೊತೆ ಅವಳು ಕೂಡ ಹಾಗೆ ಮಾಡ್ತಾ ಇರ್ತಾಳೆ, ಹೆಲ್ಪ್ ಮಾಡ್ತಿರ್ತಾಳೆ.
ಎಲ್ಲ ರೆಡಿ ಆದರೂ ನಮ್ಮ ಅಕ್ಕ ಆಗೋದೇ ಇಲ್ಲ, 2 ಅವರ್ ಬೇಕು.
ನಾನಿನ್ನೂ ಯಾವುದೇ ರೀತಿ ಸ್ನಾನನೂ ಮಾಡಿಲ್ಲ, ಏನೂ ಮಾಡಿಲ್ಲ. ಈ ವಿಡಿಯೋ ಎಲ್ಲ ಫುಲ್ ಮಾಡಿರೋದು ನನ್ನ ತಮ್ಮನೇ, ಅದಕ್ಕೆ ಯಾವುದೇ ಥರ ನೀಟಾಗಿ ಕ್ಲಾರಿಟಿ ಆಗಲಿ ವಿಡಿಯೋ ಆ್ಯಂಗಲ್ ಆಗಲಿ ಸರಿ ಇಲ್ಲ. ಪ್ಲೀಸ್ ಯಾರು ಬೇಜಾರು ಮಾಡ್ಕೊಬೇಡಿ. ಈ ವಿಡಿಯೋ ಕಂಟಿನ್ಯೂ ಆಗಿ ನೋಡಿ. ಆರತಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ? ಆದರೆ ಇನ್ನೂ ಫುಲ್ ಕ್ಲಿಯರ್ ಆಗಿಲ್ಲ ಅದು. ಇಲ್ಲಿ ನೋಡಿ ನಮ್ಮಮ್ಮ ನಮ್ಮ ಜಾನುನ <laughs> ರೆಡಿ ಮಾಡ್ತಾಯಿದ್ದಾರೆ. ನಾನಂತೂ ನಮ್ಮಮ್ಮ ಇದ್ದರೆ ಜಾನುದು ಯಾವ ವಿಷಯನೂ ತಲೆಗೆ ಹಾಕ್ಕೊಳ್ಳಲ್ಲ, ಎಲ್ಲ ನಮ್ಮಮ್ಮನೇ ಮಾಡ್ಕೋತಾರೆ. ನೆಕ್ಸ್ಟ್ ಇದು ಬಂದು ನಮ್ಮ ದೊಡ್ಡಮ್ಮ ನೋಡಿ ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತಾರೆ ಗೊತ್ತಾ. ನಮ್ಮ ದೊಡ್ಡಮ್ಮ ಚೆನ್ನಾಗಿ ಹಾಡು ಹೇಳ್ತಾರೆ, ಎಷ್ಟು ಚೆನ್ನಾಗಿ ಶ್ಲೋಕಗಳೆಲ್ಲ ಹೇಳ್ತಾರೆ ಗೊತ್ತಾ. ನಮ್ಮ ಜಾನುದು ನೋಡಿ ಇದು ಲಂಗ ದೋಣಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಅದೇ ನಾವು ನನ್ನ ಫ್ರೆಂಡ್ ಹೇಮಾ ಮದುವೆ ಅಂತ ಹೇಳಿದ್ನಲ್ಲ, ಅವ್ರ ಅಪ್ಪ ಕೊಡಿಸಿದ್ದಿದ್ದು ನಮ್ಮ ಮದುವೆಗೆ ಹಾಕೊಂಬನ್ನಿ ಅಂತ. ಬಟ್ ಮದುವೆ ಟೈಮಲ್ಲಿ ಅದು ಸ್ವಲ್ಪ ಸ್ಟಿಚ್ ಬಿಚ್ಚೋಗ್ಬಿಟ್ಟಿತ್ತು, ಸೊ ಹಾಕ್ಕೊಂಡು ಹೋಗೋಕ್ಕಾಗಲಿಲ್ಲ, ಅದಕ್ಕೆ ಅದನ್ನೇ ತೊಗೊಂಡೆ. ಈಗ ನೋಡಿ ಆರತಿ ನೀಟಾಗಿ ಕಾಣುತ್ತೆ. ಆವಾಗಲೇ ಒಂಬಾಳೆಲ್ಲ ಸಿಕ್ಸಿರಲಿಲ್ಲ, ಈಗ ನೋಡಿ ಫುಲ್ ಕಂಪ್ಲೀಟ್ ಆಗಿದೆ ಆರತಿ, ಸಕ್ಕತ್ತಾಗಿದೆ ಮಾತ್ರ. ಇವತ್ತೇ ನಾನು ಆರತಿ ಹೊತ್ಕೊಳ್ಳಲ್ಲ, ನನ್ನ ತಂಗಿ ಜೀವಿತ ಹೊತ್ಕೋತಾಳೆ. ನಾಳೆ ನಾನು ಹೊತ್ಕೋತೀನಿ, because ಅವಳಿಗೆ ಬಾಯಿ ಬೀಗ ಶಾಸ್ತ್ರ ಇದೆ, ಬಾಯಿ ಬೀಗ ಚುಚ್ಚಿಸ್ಬೇಕು. ಸೊ ಅದಕ್ಕೋಸ್ಕರ ನಾಳೆ ಹೊತ್ಕೋತೀನಿ. ಇವತ್ತು ನನ್ನ ತಂಗಿನೇ ಹೊತ್ಕೋತಾಳೆ. ನೋಡಿ ಟೊಮಟೊ ಎಲ್ಲ ಮಾಡಿಟ್ಟಿದ್ದಾರೆ, <laughs> ಎಷ್ಟು ಟೊಮಟೊ ಇದೆ ನೋಡಿ. ಆಚೆ ಫೋಟೋಶೂಟ್ ಕೂಡ ನಡೀತಿದೆ. ನಮ್ಮ ಜೀವಿತನ ರೆಡಿ ಮಾಡಿದ್ನಲ್ಲ, ಅವ್ರ ಅಮ್ಮಂಗೆ ಫೋಟೋಸ್ ಬೇಕಿತ್ತು, ಸೊ ಫೋಟೋಸ್ ಎಲ್ಲ ತೆಗ್ಕೊಡ್ತಾಯಿದ್ದೀನಿ. ಫೋಟೋಸ್ ತೆಗೆದು ಆಮೇಲೆ ನನಗೆ ಆ್ಯಕ್ಚುಲಿ ಒಂದು ಡೌಟ್ ಇದೆ, ಯೂಟ್ಯೂಬಲ್ಲಿ ಕಾಪಿರೈಟ್ಸ್ ಕ್ಲೈಮ್ ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ. ನಾನು ಇಂಟ್ರೋಗೆ ಮಾತ್ರ ಸಾಂಗ್ ಹಾಕಿದ್ದಿದ್ದು, ಬಟ್ ಆದರೂ ಕೂಡ ಕಾಪಿರೈಟ್ ಕ್ಲೈಮ್ ಆಗಿದೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಟಮಟೆ ಸೌಂಡ್ ಕೂಡ ಬರಬಾರ್ದು ಅಂತ ಬರೀ ವಾಯ್ಸ್ ಓವರೇ ಕೊಡ್ತಾಯಿದ್ದೀನಿ. ಇದು ದೇವ್ರ ಆರತಿ ತೊಗೊಂಡೋಗಕ್ಕೆ ನಮ್ಮ ಮನೆ ಹತ್ರ ಬರ್ತಾ ಇರೋ. ಇದು ಬಂದು ದೇವ್ರ ಮನೆ ಹತ್ರ ಬಂದಾಗ ಆರತಿಗಳನ್ನ ಕರ್ಕೊಂಡು ಹೋಗುತ್ತಲ್ವ ಮನೆ ಹತ್ರ ಬಂದು. ಸೊ ಆ ಟೈಮಲ್ಲಿ ಯಾರಿಗಾದ್ರೂ ದೇವ್ರು ಎತ್ಕೊಳ್ಳೋ ಇಂಟ್ರೆಸ್ಟ್ ಇದ್ದರೆ ಎತ್ಕೊಂಡು ಡ್ಯಾನ್ಸ್ ಕೂಡ ಮಾಡ್ಬೋದು, ಅಂದರೆ ಆ ಥರ ಅಲೋ ಇದೆ. ಬಟ್ ಇಲ್ಲಿ ತುಂಬ ವೆಯ್ಟ್ ಇದ್ದಿದ್ದರಿಂದ ನನ್ನ ತಮ್ಮಂಗೆ ಅದನ್ನು ಹ್ಯಾಂಡಲ್ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಅವನು ಬರೀ ಎತ್ಕೊಂಡು, ಅಂದರೆ ಅದು ಎಲ್ಲರೂ ಫೋರ್ಸ್ ಮಾಡಿದ್ದಕ್ಕೋಸ್ಕರ ಅವ್ನು ಎತ್ಕೊಂಡ ಅಷ್ಟೇ. ಅವ್ನು ಎತ್ಕೊಂಡು ವಾಪಸ್ ಪೂಜೆ ಎಲ್ಲ ಮುಗಿಸಿ ಜೀವಿತನ ಆರತಿ ಕರ್ಕೊಂಡು ಹೋದ್ಮೇಲೆ ದೇವ್ರು ವಾಪಸ್ ಇಟ್ಟ. ಆಮೇಲೆ ಈ ವಿಡಿಯೋ ಪೂರ್ತಿಯಾಗಿ ಯಾವುದೇ ಥರ ಕಂಟಿನ್ಯೂಯೇಷನ್ ಇರಲ್ಲ, ಇದಾದಮೇಲೆ ಇದು, ಇದಾದಮೇಲೆ ಇದು ಅಂತ. ಯಾಕೆಂದರೆ ಯಾರ್ಯಾರ್ದೋ ಫೋನಲ್ಲಿ ವೀಡಿಯೋಸ್ ಮಾಡಿದ್ದೋ, ಎಲ್ಲಿಂದ ಆ ಕಡೆಯಿಂದ ಸೆಂಡ್ ಮಾಡ್ಕೊಂಡಾಗ ಫುಲ್ ವೀಡಿಯೋ ಎಲ್ಲ ಫುಲ್ ಮೆಸ್ಟಪ್ ಆಗಿದೆ. ಸೊ ಯಾವುದೇ ರೀತಿ ಕಂಟಿನ್ಯೂಟಿ ಇರಲ್ಲ. ಯಾವುದೇ ಕ್ಲಿಪ್ಪಿಂಗ್ ಸಿಗುತ್ತೋ ಅದಕ್ಕೆ ಮಾತ್ರ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಪ್ಲೀಸ್. ಇನ್ನೊಂದು ಪ್ರಾಬ್ಲಮ್ ಏನು ಅಂದರೆ ನನ್ನ ಫೋನ್ ಅಷ್ಟು ಕ್ಲಾರಿಟಿ ಇಲ್ಲ. ಸೊ ನಮ್ಮ ಧನುಣ್ಣನ ಫೋನ್ ಹೊಸ ಫೋನ್ ತೊಗೊಂಡಿದ್ರು ಅವರು, ಅದರಲ್ಲಿ ತುಂಬ ಕ್ಲಾರಿಟಿ ಇದೆ ಅಂತ ನಾನು ಎಲ್ಲ ವೀಡಿಯೋ ಕೂಡ ಅದರಲ್ಲೇ ಮಾಡ್ಕೊಂಡಿದ್ದೀನಿ. ಮತ್ತು ನನ್ನ ತಮ್ಮ ಕೂಡ ಎಲ್ಲೆಲ್ಲಿ ಕ್ಲಿಪ್ಪಿಂಗ್ ಸಿಗುತ್ತೋ ಅಲ್ಲೆಲ್ಲ ಅವನು ಕೂಡ ಯಾವ್ದ್ಯಾವ್ದು ಫೋನ್ ಬೇಕೋ ಅದರಲ್ಲೇ. ಅದಾದಮೇಲೆ ಇವರೆಲ್ಲ ಆರತಿ ತೊಗೊಂಡು ಬಂದರು. ನಾನು ಕೂಡ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ನನ್ನ ತಮ್ಮನೇ ಕಾರಲ್ಲಿ ಕರ್ಕೊಂಡ್ಬಂದ. ಸೊ ಅವನ ಜೊತೆ ನಾನು ಬಂದೆ. ಆರತಿ ಎಲ್ಲ ಮುಗ್ದಿದೆ ಈಗ. ಇದು ಆರತಿನ ದೇವಸ್ಥಾನದ ಸುತ್ತ 3 ರೌಂಡ್ ಹಾಕ್ಸ್ತಾರಲ್ವ, ಸೊ ಅದು ನಡೀತಿದೆ ಇಲ್ಲಿ. 3 ರೌಂಡ್ ದೇವಸ್ಥಾನ ಸುತ್ತ ಸುತ್ತಿ ಆಮೇಲೆ ಕೆಂಡದ ಮುಂದೆ ಬಂದು ನಿಂತ್ಕೋತಾರೆ. ಆರತಿಗಳು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದಾವಲ್ವ. ಅದಕ್ಕೆ ಹೇಳ್ತಾರೆ ನಾವು ಮೋಸ್ಟ್ಲಿ ಅಂದರೆ ನೋಡೋಕ್ಕೆ ಕಣ್ಣೇ ಸಾಲಲ್ಲ ಈ ಥರ ಎಲ್ಲ ಲೈನ್ಸ್ ಹೇಳ್ತಾರಲ್ವ, ಇದನ್ನು ನೋಡೇ ಹೇಳ್ತಾರೆ ಅನಿಸುತ್ತೆ. ಒಬ್ಬೊಬ್ಬರ ಮನೆಯಲ್ಲಿ ಕೂಡ ತುಂಬ ವೆರೈಟಿಯಾಗಿ ಎಷ್ಟು ಡಿಫ್ರೆಂಟಾಗಿ ಆರತಿಗಳು ರೆಡಿ ಮಾಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿ ಆರತಿಗಳು ಮಾಡಿದ್ದಾರೆ. ನೀವೇ ನೋಡ್ಬೋದು ಇಲ್ಲಿ ಎಷ್ಟು ವೆರೈಟೀಸ್ ಇದೆ ಅಂದರೆ, ಕೆಲವೊಬ್ಬರು ಬರೀ ಮಲ್ಲಿಗೆ ಕನಕಾಂಬ್ರದಲ್ಲೇ ಮಾಡಿದ್ದಾರೆ, ಕೆಲವೊಬ್ಬರು ಏನೋ ಬೇರೆ ಡಿಸೈನ್ ಫ್ಲವರ್ಸ್ ಎಲ್ಲ ತಂದು ಮಾಡಿದ್ದಾರೆ. ಅಲ್ಲೊಂದು ಆರತಿ ಎಕ್ಸ್ಪೆಷಲಿ ನೋಡಬೇಕು, ಮದುವೆ ಮನೆಯಲ್ಲೆಲ್ಲ ಡಿಸೈನ್ಗೆ ಹಾಕ್ತಾರಲ್ವ ಗ್ರೀನ್ ಕಲರ್, ಆ ಥರದ್ರಲ್ಲೇ ಫುಲ್ ಆರತಿ ಎಲ್ಲ ಡೆಕೋರೇಟ್ ಮಾಡಿದ್ದಾರೆ. ಈ ಥರನೂ ತುಂಬ ಡಿಫ್ರೆಂಟಾಗಿ ಆರತಿ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ ನನಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ನೋಡಿ ಎಷ್ಟು ಡಿಫ್ರೆನ್ಸ್ ಆಗಿದೆ ಆರತಿಗಳು, ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಇಲ್ಲಿ ನೋಡಿ, ಇಲ್ಲಿ ಪುಟ್ಟ ಇಲ್ಲಿ ನನಗೆ ಈ ಆರತಿ ಎಲ್ಲ ನೋಡಿದಾಗ ನಾನು ಇದೇ ಊರಲ್ಲಿ ಬೆಳೆದಿದ್ದಲ್ವ, ಸೊ ನನಗೆ ಚಿಕ್ಕ ವಯಸ್ಸಲ್ಲಿ ಆರತಿ ಎತ್ಕೊಬೇಕು ಅಂದರೆ ತುಂಬ ಇಷ್ಟ ಆಗ್ತಿತ್ತು. ಬಟ್ ಈಗ ಇಷ್ಟ ಆಗಲ್ಲ, ಹೌದು. ಆಗೇನಾಗ್ತಿತ್ತು ಅಂದರೆ ಆರತಿ ಹೊತ್ಕೊಳ್ಳೋಕ್ಕಾಗಲ್ಲ ಅಂತ ನಮ್ಮ ಕೈಲಿ ಆರತಿ ಹೊರಿಸ್ತಾ ಇರಲಿಲ್ಲ, ಉಪಹಾರನೇ ಆರತಿ ಥರ ಹೊತ್ಕೊಂಡ್ಬರ್ತಿದ್ದು. ಅವೆಲ್ಲ ಮೆಮೊರೀಸ್ ಹಾಗೆ ಬಂದು ಹೋಗ್ತಾ ಇದೆ.
ಮಾತಾಡ್ಸುವ ಪಾಪನ ಮಾತಾಡ್ಸಲ್ವಾ? ಯಾಕೆ ಯಾಕೆ ಮಾತಾಡ್ಸು?
ಚೆನ್ನಾಗಿ ಬಂದಿರೋ ರಜೆ ಇಲ್ಲ ಅವ್ರಿಗೆ.
ಇವತ್ತು ಜನ ಕಮ್ಮಿ ಅಲ್ವಾ ಚಿನ್ನು?
ಎಲ್ಲಿ ಕೆಳಗೆ?
ಇಲ್ಲಿ ಆ್ಯಕ್ಚುಲಿ ಆರತಿನೆಲ್ಲ ಅಂದರೆ ಕೆಂಡದಲ್ಲಿ ತೊಗೊಂಬರ್ತಾರೆ ಈಗ. ಅಂದರೆ ಆ್ಯಕ್ಚುಲಿ ನನಗೆ ಗೊತ್ತಿಲ್ಲ ಅವ್ರಿಗೆಲ್ಲ ಎಷ್ಟು ಧೈರ್ಯ ಇದೆ ಅಥವಾ ಅಷ್ಟು ಭಕ್ತಿ ಇದೆಯೋ ಗೊತ್ತಿಲ್ಲ. ಬಟ್ ನಾನಂತೂ ಯಾವತ್ತೂ ಟ್ರೈ ಮಾಡಿಲ್ಲ, ಯಾವತ್ತೂ ಕೆಂಡದಲ್ಲೂ ಹೋಗಿಲ್ಲ. ನಮ್ಮ ಮಾಮ ಇದ್ದಾನೆ, ಅವ್ನು ಮಾತ್ರ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ನನ್ನ ಮಧುನ ಇಬ್ಬರೂ ಹಿಂಗೆ ಹೆಗ್ಲ ಮೇಲೆ ಕುಂಡಿಸ್ಕೊಂಡು ಯಾವಾಗಲೂ ಅಂದರೆ ಕೊಂಡ ಮಾಡಿದಾಗೆಲ್ಲ ಕರ್ಕೊಂಡು ಹೋಗೋನು. ನಮ್ಗೆ ಅದೆಲ್ಲ ಫುಲ್ ಮೆಮೊರೀಸ್ ಹಾಗೆ ನೆನಪಿದೆ, ಅಷ್ಟು ಖುಷಿ ಆಗುತ್ತೆ. ಅವ್ನು ಮಾತ್ರ ಬೇಕಾದ್ರೆ 10 ಸತಿ ಹೇಳಿ ಕೊಂಡದ ಮೇಲೆ ಹೋಗಲಿ, ಅವ್ನಿಗೊಂಥರ ಅದು ಅಭ್ಯಾಸ ಆಗಿಬಿಟ್ಟಿದೆ ಚಿಕ್ಕ ವಯಸ್ಸಿಂದ ನಮ್ಮನ್ನ ಆ ಥರ ಕರ್ಕೊಂಡೋಗಿ. ಮತ್ತು ಅವ್ನು ಎಲ್ಲ ಆರತಿಗಳು ಅಷ್ಟೇ, ಅವ್ನು ಅಷ್ಟು ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತಾನೆ ಮತ್ತು ಅಷ್ಟು ಚೆನ್ನಾಗಿ ಅವ್ನಿಗೆ ರೂಢಿ ಇದೆ, ಅವ್ನಿಗೇನು ಫೀಲ್ ಆಗೋಲ್ಲ. ಬಟ್ ಇಲ್ಲಿ ಏನಾಯಿತು ಅಂದರೆ ಕೆಲವೊಬ್ರಿಗೆಲ್ಲ ಕಾಲು ಫುಲ್ ಬರ್ನ್ ಆಗೋಯಿತು, ಅಂದರೆ ಸ್ವಲ್ಪ ಫುಲ್ ಉರಿ. ಹುಡ್ಗೀರೊಂದು ಇಬ್ಬರು ಮೂರು ಜನ ಹೋಗಿದ್ದರು. ಈ ಫಸ್ಟ್ ಹೋದವ್ರದ್ದೆಲ್ಲ ಏನೂ ಆಗಿರಲಿಲ್ಲ. ಬಟ್ ಇನ್ನೊಬ್ಬರು ಬೇರೆ ಹುಡ್ಗೀರು ಬಂದಿದ್ದರು, ಅವ್ರಿಗೆಲ್ಲ ಸ್ವಲ್ಪ ಕಾಲೆಲ್ಲ ಸುಟ್ಟೋಗಿತ್ತು. ಮತ್ತು ಇನ್ನೊಂದು ಹುಡುಗಿ ಏನಾಗಿತ್ತು ಅಂದರೆ ಫುಲ್ ಲಾಂಗ್ ಗೌನ್ ಹಾಕಿದ್ದರಿಂದ ಆ ಹುಡುಗಿ ಕೆಂಡದಲ್ಲಿ ಬರುವಾಗ ಸ್ಕಿಡ್ ಆಯಿತೋ ಏನೋ ಗೊತ್ತಿಲ್ಲ, ಕೆಳಗೆ ಬಿದ್ದೋದ್ರು. ಎಲ್ಲರೂ ತಕ್ಷಣ ಎತ್ಕೊಂಡ್ರು, ಅಷ್ಟೇನು ಸೀರಿಯಸ್ಸಾಗಿ ಇಂಜೂರ್ ಆಗಿಲ್ಲ. ನನ್ನ ಸಜೆಷನ್ ಏನು ಅಂದರೆ, ನೀವು ಯಾರಾದರೂ ಈ ಥರ ಹೋಗ್ತಾಯಿದ್ರೆ ದಯವಿಟ್ಟು ಲಾಂಗ್ ಗೌನ್ಸ್ ಅಥವಾ ಉದ್ದ ಇರೋ ಬಟ್ಟೆ ಹಾಕ್ಕೊಂಡು ಹೋಗಬೇಡಿ, ಅವಾಗ ತುಂಬ ತೊಂದರೆ ಆಗುತ್ತೆ. ಇದು ಬಂದು ಎಳ್ಳಾಕಿ ಅದು ಮನಸ್ಸಲ್ಲಿ ಏನಿರುತ್ತೆ ಅದನ್ನು ಹೇಳ್ಕೊಂಡು ಆ ಕೊಂಡದೊಳಕ್ಕೆ ಎಳ್ಳಾಕಬೇಕು. ಎಳ್ಳಲ್ಲ ಸಾರಿ, ಹರಳು. ಹರಳು ಅಂದರೆ ಗೊತ್ತಲ್ವಾ, ಅದು ಎಳ್ಳಲ್ಲ ಸಾರಿ, ಹರಳು. ಅದಾದಮೇಲೆ ಬಸವಣ್ಣನ ದೇವಸ್ಥಾನದ ಒಳಗೆ ಕೂಡ ಹೋಗಿ ಆರತಿ ತೊಗೊಂಡು ಬರಬೇಕಿತ್ತು. ನೋಡಿ ಅಲ್ಲಿ ಎಷ್ಟು ಜನ ಇದ್ದಾರೆ ಅಂದರೆ ನನಗಂತೂ ಜನ ಇರೋ ಕಡೆ ಹೋಗೋಕ್ಕೆ ಆಗಲ್ಲ, ಅಷ್ಟು ಜನ ಇದರಲ್ಲಿ. ನಮ್ಮ ಮಧು ಎಷ್ಟು ತೀಟೆ ಅಂತ ನಿಮಗೆ ಗೊತ್ತಲ್ಲ, ಅಲ್ಲೂ ಅಷ್ಟೇ ಜೀವಿತನಂತೂ ಗೋಳು ಹುಯ್ಕೊಂಬಿಟ್ಟ ಮಾತ್ರ. ಅವ್ನು ಯಾರು ಹೇಳಿದ್ರು ಕೇಳಲ್ಲ, ಅವನಂತೂ ತೀಟೆ ಮಾಡೋದೇ ಮಾಡೇ ಮಾಡ್ತಾನೆ ಅವನು. ನಮ್ಮ ಲತಕ್ಕ ನಾನಂತೂ ಸುಮ್ಮ ಸುಮ್ಮನೆ ರೇಗಿಸ್ತಾ ಇರ್ತೀನಿ. ಅವರಂತೂ ತುಂಬ ಅಂದರೆ ನಮಗೆ ಅಷ್ಟು ಅತ್ತೆ ತುಂಬ ಸ್ಟ್ರಿಕ್ಟ್ ಆ ಥರ ಎಲ್ಲ ಫೀಲ್ ಕೊಟ್ಟಿಲ್ಲ, ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಸೊ ಅದಕ್ಕೋಸ್ಕರ ರೇಗಿಸ್ತಾನೆ ಇರ್ತೀನಿ ಅವ್ರನ್ನಂತೂ. ಅಲ್ಲಿಂದ ಬಂದಮೇಲೆ ನಮ್ಮ ಜಾನುಗೆ ಫುಲ್ ಬಾಯಾರಿಕೆ ಆಗಿತ್ತೇನೋ ಗೊತ್ತಿಲ್ಲ, ಫುಲ್ ನೀರು ಕುಡಿದ್ಬಿಟ್ಲು. ಸಿಕ್ಕಾಪಟ್ಟೆ ಬಿಸಿಲಿತ್ತಲ್ವ, ಸೊ ಅದಕ್ಕೋಸ್ಕರ ಕುಡಿದ್ಬಿಟ್ಲು. ಅವಳ ಬಟ್ಟೆ ನೋಡಿ ಫುಲ್ ಎಲ್ಲ ನೆಂದೋಗ್ಬಿಟ್ಟಿದೆ ಬಟ್ಟೆ, ಅಷ್ಟು ಚೆಲ್ಕೊಂಡು ಫಾಸ್ಟಾಗಿ ನೀರು ಕುಡಿಯೋಕೆ ಹೋಗಿ ನೋಡಿ ಎಷ್ಟು ನೆನೆಸ್ಕೊಂಡಿದ್ದಾಳೆ ಬಟ್ಟೆನ.
ಹೇಳು ಹೇಳು.
ಈ ಥರ ಟೊಮ್ಟೊ ತಿನ್ನೋರು ನೀವೆಲ್ಲಾದರೂ ನೋಡಿದ್ದೀರಾ? ಚಾನ್ಸೇ ಇಲ್ಲ. ಈ ಥರ ಫುಲ್ ಒಂದು ಟೊಮ್ಟೊ ಫುಲ್ ಹಂಗೆ ಇಟ್ಕೊಂಡು ಹಂಗೆ ಮೀಸೆ ಮೂಗು ಬಾಯಿ ಎಲ್ಲ ತಿಂತಿದೆ ಟೊಮ್ಟೊ. ಮತ್ತು ಇನ್ನೊಂದೇನು ವಿಷಯ ಅಂದರೆ, ನಮ್ಮ ಅಜ್ಜಿ ತಾತಂಗೆ 5 ಜನ ಮಕ್ಕಳು, 3 ಜನ ಹೆಣ್ಮಕ್ಳು, 2 ಗಂಡು ಮಕ್ಕಳು. ಇಲ್ಲಿ ನೋಡಿ ಎಲ್ಲರ ಕೈಲೂ ಮೊಬೈಲ್ ಇದೆ ನೋಡಿ. ನಮ್ಮಮ್ಮ, ನಮ್ಮ ಕೀರ್ತಿ, ನಮ್ಮ ದೊಡ್ಡಮ್ಮ ಕೂಡ ಫೋನ್ ಕೆಳಗಿಟ್ಟರು. ನಮ್ಮ ಆಂಟಿ ಹತ್ರ ಮೊಬೈಲ್ ಇದೆ, ಮಧು ಹತ್ರ ಮೊಬೈಲ್ ಇದೆ. ಹೇಗಾಗ್ಬಿಟ್ಟಿದೆ ಅಂದರೆ ಮೊಬೈಲ್ ಇಲ್ಲಾಂದರೆ ಜೀವನನೇ ಇಲ್ಲ. ನನ್ನ ಹತ್ರ ಕೂಡ ಮೊಬೈಲ್ ಇದೆ, ಮೊಬೈಲ್ ಇಲ್ಲಾಂದರೆ ಜೀವನನೇ ಇಲ್ಲ. ಈಗ 3 ಜನನ ತೋರಿಸ್ತೀನಿ. ಈ ಕಡೆ ಬಂದು ನಮ್ಮ ಆಂಟಿ, ಅವ್ರು ಫುಲ್ ಮಾಡ್ರನ್. ಸೆಕೆಂಡ್ ಒನ್ ಬಂದು ನಮ್ಮ ದೊಡ್ಡಮ್ಮ, ಅವರು ಫುಲ್ಲು ದೇವ್ರ ಭಕ್ತೆ. ತರ್ಡ್ ಬಂದು ನಮ್ಮಮ್ಮ. ಎರಡು ಅಲ್ಲ, ಇವರೇ ಬೇರೆ ಥರ.
ನಮ್ಮ ದೊಡ್ಡಮ್ಮ ಬಂದು ನಮ್ಮ ಶ್ರೀಧರಣ್ಣನ ಮದುವೆ ಇದೆಯಲ್ವ, ಇನ್ನೇನು ಹತ್ರದಲ್ಲಿ ಬಂದುಬಿಟ್ಟು 22nd ಇದೆ. ಸೊ ಪತ್ರಿಕೆ ಕೊಡಬೇಕಿತ್ತು ಅಂತ ಅವರು ಕೂಡ ಹೊರಡ್ತಿದ್ದಾರೆ. ಅದಕ್ಕೋಸ್ಕರ ಅಲ್ಲಿ ಹೋಗಿ ಬಸ್ ಸ್ಟ್ಯಾಂಡಲ್ಲಿದ್ದಾರೆ ನೋಡಿ. ನಮ್ಮಮ್ಮ ನಮ್ಮ ದೊಡ್ಡಮ್ಮ ಇಬ್ಬರೂ ಹೋಗ್ತಾ ಇದ್ದಾರೆ. ಅಷ್ಟರಲ್ಲಿ ನಾವು ಕೂಡ ಈ ಕಡೆ ಒಬ್ಬಟ್ಟು ಮಾಡ್ಕೊಂಬಿಡೋಣ ಅಂತ ಬೇಗ ಹೂರಣ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಹೂರಣ ಆಗಿದೆ, ಮೈದಾ ಕೂಡ ಕಲಸಿಟ್ಟಿದ್ದೀವಿ. ನೆಕ್ಸ್ಟು ಈರುಳ್ಳಿ ಎಲ್ಲ ಕಟ್ ಮಾಡ್ಕೊತಾ ಇದ್ದೀವಿ, ಕಾಳುಳ್ಳಿ ಮಾಡೋಣ ಅಂತ. ನಮ್ಮ ಅಕ್ಕ ಸಪ್ರೇಟಾಗಿ ಕಾಳು ಬೇಯಿಸ್ಬಿಟ್ಟಿದ್ರು, ನಾನೆಲ್ಲ ಒಟ್ಟಿಗೆ ಮಾಡ್ತಾಯಿದ್ದೆ. ಬಟ್ ಕೊನೆಗೂ ಅದೇ ಥರ ಆಯಿತು. ಮತ್ತು ಮಸಾಲೆ ಎಲ್ಲ ಹಾಕಿ ನನ್ನ ಕಾಲು ಕೂಡ ಫುಲ್ ಮುಳ್ಳು ಚುಚ್ಕೊಂಬಿಟ್ಟಿತ್ತು, ಬರೇ ಕಾಲಲ್ಲಿ ಹೋಗಿದ್ನಲ್ವ. ಸೊ ನನ್ನ ತಮ್ಮ ಕುತ್ಕೊಂಡು ಮುಳ್ಳು ತೆಗಿತಾ ಇದ್ದಾನೆ ನೋಡಿ. ಇಂಥ ತಮ್ಮ ಸಿಗ್ಬೇಕು ಎಲ್ಲರಿಗೂ, ಎಲ್ಲರಿಗೂ ಅದೇ ಥರ ಇರ್ತಾರೆ. ನನ್ನ ತಮ್ಮ ಫಸ್ಟ್ ಟೈಮ್ ಕಾಲಲ್ಲಿ ಮುಳ್ಳು ತೆಗಿತಾರೆ. ನಾವು ಅಷ್ಟು ಕ್ಲೋಸ್ ಇರಲಿಲ್ಲ ಚಿಕ್ಕ ವಯಸ್ಸಿಂದ, ಈಗ ಸ್ವಲ್ಪ ರೀಸೆಂಟಾಗಿದೆ. ಅಂದರೆ ನನಗೇನೋ ಅವ್ನು ಸ್ವಂತ ತಮ್ಮ ಅಲ್ಲ, ನಮ್ಮ ಅತ್ತೆ ಮಗ ಆಗಬೇಕು. ಬಟ್ ನಮಗೆ ಅವ್ನು ನನಗಿಂತ ಒಂದು 2 ವರ್ಷ ಚಿಕ್ಕವನಿರ್ಬೋದಷ್ಟೇ. ಸೊ ನಾನು ತಮ್ಮ ಅಂತ ಟ್ರೀಟ್ ಮಾಡ್ತೀನಿ ನೋಡಿ. ಕಾಲು ಮುಳ್ಳು ತೆಗ್ದ್ಬಿಟ್ಟು ಹೆಂಗೆ ಹೊಡಿತಾ ಇದ್ದ ನೋಡಿ, ನೋಡಿ ನೋಡಿ ಹೆಂಗೆ ಹೊಡಿತಾ ನೋಡಿ. ಸುಮ್ಮ ಸುಮ್ಮನೆ ಸುಮ್ಮ ಸುಮ್ಮನೆ ಒಟ್ನಲ್ಲಿ ನನಗೆ ಕ್ಯಾತೆ ಮಾಡೋದೇ ಕೆಲಸ. ಅಷ್ಟರಲ್ಲಿ ಈ ಕಡೆ ಬಂದು ಒಬ್ಬಟ್ಟು ಮಾಡ್ತಾಯಿದ್ದೀವಿ. ನಮ್ಮ ಮಧು ಅಲ್ಲೇ ಸುಡ್ತಾನೆ, ಅಲ್ಲೇ ತಿಂತಾನೆ. <laughs> ಅವ್ನಿಗೇನು ಅವನು ಅಂದರೆ ಅವನೊಂಥರ ವಿಚಿತ್ರ. ಅಂದರೆ ಒಬ್ಬಟ್ಟು ಮಾಡ್ತಾಯಿದ್ರೆ ಅದ್ರೊಳಗೆ ಸ್ಪ್ರೈಟ್ ಹಾಕೋದು, ಫಾಂಟ್ ಹಾಕೋದು, ಆ ಥರ ಅವ್ನು ಸಿಕ್ಕಾಪಟ್ಟೆ ಕೇತೆ ಅಂದರೆ ಕೇತೆ ಅವನು. ಈ ಕಡೆ ನೋಡಿ ನನ್ನ ಮಗಳ ಕೈಗೆ ಮೊಬೈಲ್ ಕೊಟ್ಟು ಕುಂಡಿಸಿದ್ದಾರೆ. ಆಗ ಊಟಕ್ಕೆ ಎಷ್ಟು ಬೇಕೋ ಅಷ್ಟು ಒಬ್ಬಟ್ಟು ಮಾಡಿ ನಾನು ಲತಕ್ಕ ಬಟ್ಟೆ ಹಿಂಡೋಣ ಅಂತ ಅಂದ್ಕೊಂಡು ಸಿಕ್ಕಾಪಟ್ಟೆ ಬಟ್ಟೆ ಆಗಿಬಿಟ್ಟಿದ್ದು ಒಂದೇ ದಿನಕ್ಕೆ. ನೋಡಿ ಎಷ್ಟು ಬಟ್ಟೆ ಇದೆ, ಆ ಬಕೆಟ್ ಫುಲ್ ಬಟ್ಟೆ, ಈ ಕಡೆ ಎಲ್ಲ ಬಟ್ಟೆ. ಸೊ ಬಟ್ಟೆ ಒಗೆಯೋಣ ಅಂತ ಹೋದು. ನಮ್ಮ ಜಾನು ಕೂಡ ಹೆಲ್ಪ್ ಮಾಡ್ತೀನಿ, ಹೆಲ್ಪ್ ಮಾಡೋ ಥರ ಬಂದಲ್ಲಿ ನಿಂತ್ಕೊಂಡು ಸುಮ್ಮನೆ ಬಟ್ಟೆ ಒಗೆಯೋದೆಲ್ಲ ಮಾಡ್ತಾಯಿದ್ಲು ನೋಡಿ.
ನೋಡಿ ಎಂತ ಮೈಂಡು, ಎಂತ ಮೈಂಡು.
ನಾನು ನಿಂತಿರೋದು ಕೂಡ ಬಿಟ್ಟಿಲ್ಲ ನನ್ನ ತಮ್ಮ. ನನ್ನ ಗೋಳು ಉಯ್ಕೊತಾನೆ ಅಂದರೆ ಅಷ್ಟಿಷ್ಟಲ್ಲ.
ಅಲ್ದಡ್ಡ ಇಟ್ಕೊಬೇಕಣ ಫೋನ್ನ.
ನೋಡಿ ನಮ್ಮ ಜಾನು ಕೂಡ ಬಟ್ಟೆ ಹಿಂಡ್ತಾ ಇದ್ದಾಳೆ ಈಗ. ಅವಳಿಗೆ ಬರಲ್ಲ, ಸುಮ್ಮನೆ ನಾವೇನು ಮಾಡ್ತೀವೋ ಅವಳು ಅದನ್ನೇ ರಿಪೀಟ್ ಮಾಡಬೇಕಲ್ವ.
ಅಕ್ಕ, ಸೋಪು ಬ್ರಷ್ ಕೊಡು, ಸೋಪು.
ಮಕ್ಕಳೇ ಹಾಗಲ್ವ, ನಾವೇನು ಮಾಡ್ತೀವೋ ಅದನ್ನೇ ಮಾಡ್ತಾರೆ. ನಮ್ಮ ಲತಕ್ಕ ಬ್ರಷ್ ಕೊಡ್ತಾಯಿದ್ದಾರೆ, ಉಜ್ಜು ನೀಟಾಗಿ ಉಜ್ಜು ಅಂತ. ಸೊ ಅವಳು ಹಿಡ್ಕೊಂಡು ಆ ಬ್ರಷ್ಷೇ ಹಿಡ್ಕೊಳಕ್ಕೆ ಬರ್ತಾಯಿಲ್ಲ ಅವಳಿಗೆ, ಬಟ್ ಆದರೂ ಟ್ರೈ ಮಾಡ್ತಿದ್ದಾಳೆ. ಅದೇ ಒಂಥರ ಖುಷಿ ನಮಗೆ ಇದನ್ನೆಲ್ಲ ನೋಡೋದಕ್ಕೋಸ್ಕರ.
ಉಜ್ಜಮ್ಮ ಉಜ್ಜು, ಹಿಂಗೆ ಹಿಂಗೆ ಹಿಂಗೆ
ನೋಡಿ ಬಟ್ಟೆ ಒಗಿತಾ ಇದ್ದಾಳೆ ಇನ್ನು. ನಾನು ಹೇಳ್ಕೊಡ್ತಾ ಇದ್ದೀನಿ, ಹಿಂಗೆ ಹಿಂಗೆ ಒಗಿ ಬಟ್ಟೆನ, ಹಿಂಗೆ ಹಿಂಗೆ ಬ್ರಷ್ ಮಾಡು ಅಂತ.
ಉಜ್ಜು ಕುಕ್ಕು ಹಿಂಗೆ.
ಅವನು ಮಧು ಅದನ್ನು ಕೂಡ ಕ್ಯಾಪ್ಚರ್ ಮಾಡಿದ್ದಾನೆ. ವಿಡಿಯೋ ಮಾಡ್ತಿದ್ದಂತ ನಾನು ಎದ್ದು ಈ ಕಡೆ ಬಂದೆ. ಅದಕ್ಕೋಸ್ಕರ ನನ್ನ ಮಗಳು ಬಾ ಕೂತ್ಕೋ ಬಾ ಕೂತ್ಕೋ ಬಾ ಅಂತ ಕರಿತಾ ಇದ್ಲು. ಸೊ ಮತ್ತೆ ಹೋಗಿ ಕೂತ್ಕೊಂಡಾಗ ಸುಮ್ಮನೆ ಮುಖ ನೋಡಿ ನಗ್ತಾಯಿದ್ಲು. ಅವಳೊಂಥರ ಚೇಷ್ಟೆ. ನಮಗೆ ಒಂದು ಹೇಳ್ಬೇಕು ಅಂದರೆ ಒಂದು 10 ನಿಮಿಷ ಬಟ್ಟೆ ಒಗೆಯೋಕ್ಕೆ. ಅದಾದಮೇಲೆ ನನ್ನ ತಮ್ಮ ಕೂಡ ಕೋಳಿ ತರಬೇಕಿತ್ತು, ಅಂದರೆ ದೇವ್ರ ಮುಂದೆ ಕೋಳಿ ಕಟ್ ಮಾಡಬೇಕಿತ್ತು. ಸೊ ಅದಕ್ಕೋಸ್ಕರ ಕೋಳಿ ತರಕ್ಕೆ ಹೋದ. ನನ್ನ ಮಗಳು ಒಂಥರ ನಮ್ಮ ಕೀರ್ತಿ ಶರ್ಟ್ ಹಾಕ್ಬಿಟ್ಟಿದ್ದೋ ನೋಡಿ.
ಯಾರು ರೌಡಿ ಇದು? ಎಲ್ಲಿಂದ ಬಂದಿದ್ದು ರೌಡಿ ಮಗನೆ? ಯಾವ ಊರು? ಯಾವ ಊರು ನಿಮ್ಮದು? ಯಾವ ಊರು?
ನೋಡಿ ಕೋಳಿ ತಂದು ಎಷ್ಟು ರೋಸ್ತಾನೆ ನಮ್ಮನ್ನ ಅಂದರೆ.
ಬಾರೋ. ಕೋಳಿ ಕೋಕ ಕೋಕ ಕೋಕ, ಯಪ್ಪ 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 ಯಪ್ಪ, ಜಾನು ಜಾನು, ಯವ್ವ ಜಾನು.
ಒಬ್ಬಟ್ಟೆಲ್ಲ ಮಾಡಿ ಮುಗಿಸಿ ನಾವು ವಾಪಸ್ ಆಚೆ ಬಂದು ಚಾಪೆ ಹಾಕ್ಕೊಂಡು ಕೂತಿದ್ದೋ. ಇವ್ರು ನೋಡಿ, ಇವ್ರು ಬಂದು ನಮ್ಮ ಅಕ್ಕ, ಇವರು ಸ್ವಂತ ಅಕ್ಕ. ಅದಾದಮೇಲೆ ಆಚೆ ಫ್ರೆಶ್ ಏರ್ ತೊಗೊಳ್ಳೋಣ ಅಂದರೆ ಜನ ಇದ್ದಾಗ ಮಾತಾಡ್ಕೊಂಡೆಲ್ಲ ಕೂತ್ಕೋತೀವಲ್ವ, ಸೊ ಅದಕ್ಕೋಸ್ಕರ ಚಾಪೆ ಹಾಕ್ಕೊಂಡು ಕೂತಿದ್ದೀವಿ. ಗೊತ್ತಲ್ಲ ಹೆಣ್ಮಕ್ಳೆಲ್ಲ ಒಟ್ಟಿಗೆ ಇದ್ದರೆ ಏನಾಗುತ್ತೆ ಅಂತ, ಬರೀ ಮಾತು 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 ಮಾತು. ನೈಟೆಲ್ಲ 1 ಗಂಟೆ 2 ಗಂಟೆವರೆಗೂ ಬರೀ ಮಾತೇ ಆಯಿತು. ಸೊ ಅದಾದಮೇಲೆ ಮಾರ್ನಿಂಗ್ ಎದ್ದು ನಾನು ಬೇಗ ರೆಡಿ ಆದೆ. ಇವತ್ತು ಯಾವುದೇ ಥರ ಜೀವಿತನ ರೆಡಿ ಮಾಡಿಕೊಂಡು ಕೆಲಸ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡಲಿಲ್ಲ. ಬೇಗ ಎದ್ದು ರೆಡಿಯಾಗಿ ಸೀರೆ ಉಟ್ಕೊಂಡು ಆರತಿ ಹೊತ್ಕೊಳ್ಳೋಕ್ಕೆ ರೆಡಿ ಆದೆ. ನೆಕ್ಸ್ಟು ಆರತಿ ಹೊತ್ಕೊಂಡು ಇಲ್ಲಿ ನಾನೇ ಆರತಿ ಹೊತ್ಕೊಂಡಿದ್ದೆ ಅನಿಸುತ್ತೆ. ಇಲ್ಲಿ ಆ್ಯಕ್ಚುಲಿ ನಮ್ಮ ದೊಡ್ಡಮ್ಮಂಗೂ ನಮ್ಮ ಅತ್ತೆಗೂ ಕೊಟ್ಟಿದ್ದೀನಿ, ಅಲ್ಲಿಂದ ಹೊತ್ಕೊಂಬಂದಿದ್ದೆ. ಸೊ ಅದಾದಮೇಲೆ ವೀಡಿಯೋ ತೊಗೊಂಡೆ. ನಿನ್ನೆ ಆಗಿದ್ದು ಬಂದು ಬಸವಣ್ಣನ ಆರತಿ, ಅಲ್ಲಿ ಕೊಂಡ ಎಲ್ಲ ದೇವರ ಆರತಿ. ಸೊ ಇಲ್ಲಿ ಯಾವುದೇ ರೀತಿ ಕೊಂಡ ಆಗಲಿ ಏನೂ ಇಲ್ಲ. ಇನ್ನೊಂದು ದೇವಸ್ಥಾನ ಇದೆ, ಅಲ್ಲೇ ಹತ್ರದಲ್ಲೇ ಇದೆ. ಅದು ಬಂದು ಆಂಜನೇಯ ಸ್ವಾಮಿ ದೇವಸ್ಥಾನ. ಅದು ಬಂದು ನನ್ನ ಫೇವ್ರೇಟ್ ದೇವರು. ನಿಮಗೆ ಗೊತ್ತು, ಲಾಸ್ಟ್ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ ನಾನು, ಆಂಜನೇಯ ಅಂದರೆ ನನಗೆ ತುಂಬ ಇಷ್ಟ ಅಂತ. ಸೊ ಇಲ್ಲಿ ಯಾವುದೇ ಥರ ಆರತಿ ಅಂದರೆ ಕೊಂಡದ ಮೇಲೆ ಹೋಗೋದು ಆ ಥರ ಯಾವುದೂ ಇಲ್ಲ. ಬರೀ ಆರತಿ ಬೆಳಗಿಸ್ಕೊಂಡು ಪೂಜೆ ಸಾಮಾನು ತೊಗೊಂಡೋಗಿ ದೇವಸ್ಥಾನದೊಳಗೆ ಪೂಜೆ ಮಾಡಿಸ್ಕೊಂಡು ವಾಪಸ್ ಮನೆಗೆ ಹೋಗೋದಷ್ಟೇ. ನಾವು ಬರೋ ಅಷ್ಟ್ರಲ್ಲಿ ಆಲ್ರೆಡಿ ಮನೇಲಿ ಬಿರಿಯಾನಿ ಮತ್ತು ಮಟನ್ ಸಾಂಬಾರು, ಚಿಕನ್ ಫ್ರೈ ಎಲ್ಲ ಆಲ್ರೆಡಿ ರೆಡಿ ಆಗ್ತಾಯಿತ್ತು, ಮಾಡ್ತಾಯಿದ್ದಾರೆ ನಮ್ಮ ಭಾವ ಅವರು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Take care.